ಡೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಮೋಳಿಗೆ ಮಾರಯ್ಯ, ಬೀದಿ ಕಸಗೂಡಿಸುವ ಸತ್ಯಕ್ಕ, ಹೀಗೆ ಜಗತ್ತಿನಲ್ಲಿ ತಳವರ್ಗದವರನ್ನ ಒಟ್ಟುಗೂಡಿಸಿ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥ ಏಕೈಕ ಭಾಷೆ ನನ್ನ ಕನ್ನಡ ಭಾಷೆಯಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಇಂಥ ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಭಾಷೆಯನ್ನ ಮತ್ತು ದಾಸಶ್ರೇಷ್ಠರು ಕೂಡ ಈ ಭಾಷೆಯನ್ನ ಉತ್ಕೃಷ್ಟಗೊಳಿಸುವ ಕೆಲಸವನ್ನ ಮಾಡಿದ್ರು ಎನ್ನುವಂಥದ್ದನ್ನು ಕಾಣುತ್ತದೆ. ಪುರಂದರದಾಸರು ಈಜಬೇಕು, ಇದ್ದ ಜಯಿಸಬೇಕು, ಮಾನವ ಜನ್ಮ ದೊಡ್ಡದು, ಇದನ್ನ ಹಾಳು ಮಾಡದಿರಿ ಹುಚ್ಚಪ್ಪಗಳಿರ ಎನ್ನುವಂತ ಮಾತುಗಳು ನಮ್ಮನ್ನ ಆ, ಯಾವತ್ತು ಜೀವನದಲ್ಲಿ ಸೋಲಿಸು ಸೋಲನ್ನ ಒಪ್ಕೊಳ್ಳೋದಕ್ಕೆ ಬಿಡಂಗಿಲ್ಲ ಎನ್ನುವಂಥದ್ದು. ಕನಕದಾಸರು ಕೂಡ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಎನ್ನುವಂಥ ಮಾತುಗಳನ್ನು ಹೇಳುವ ಮೂಲಕ ರಾಮದಾನ ಚರಿತೆ ಎನ್ನುವಂಥ, ಮೋಹನ ತರಂಗಿಣಿ ಎನ್ನುವಂಥ ಕೃತಿಗಳನ್ನು ಬರೆದು ಮಾನವ ಕಲ್ಯಾಣಕ್ಕಾಗಿ ಕೊಟ್ಟಿರುವಂಥದ್ದನ್ನ ಕಾಣ್ತದೆ. ಹೀಗೆ ನನ್ನ ಕನ್ನಡ ನಾಡು ಬೆಳೆದಿರ್ತಕ್ಕಂಥ ಇತಿಹಾಸವನ್ನು ನೋಡಿದ್ವಿ ಪ್ರಿಯ ವಿದ್ಯಾರ್ಥಿಗಳೇ. ಹಾಗಾದರೆ ಸ್ಥಿತ್ಯಂತರ ಏನಪ್ಪಾ ಅಂತ ಹೇಳಿದ್ರೆ, ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ, ಟಿಪ್ಪು ಸುಲ್ತಾನ್ ಅಸುನೀಗ್ತಾನೆ. ಆಗ ಬ್ರಿಟಿಷರು ನಮ್ಮ ರಾಜ್ಯವನ್ನ ವಶಪಡಿಸಿಕೊಂಡು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಿ ಇಪ್ಪತ್ತು ಘಟಕಗಳಾಗಿ ವಿಭಾಗಿಸ್ತಾರೆ. ಅವ್ರಿಗಿದ್ದಿದ್ದು ಒಂದೇ ಉದ್ದೇಶ, ಆಡಳಿತ ಮಾಡಬೇಕು ಅಷ್ಟೇ. ಕಂದಾಯದ ಉದ್ದೇಶಕ್ಕಾಗಿ ವಿಭಾಗ ಮಾಡಿದೆ. ಯಾವ ಭಾಷೆ ಆಡ್ತಕ್ಕಂಥವ್ರು ಎಲ್ಲಿ ಯಾವ ರಾಜ್ಯಕ್ಕೆ ಹೋದ್ರೆ ಅವ್ರಿಗೇನು ಆಗ್ಬೇಕಾಗಿರ್ಲಿಲ್ಲ. ಇಂಥ ಒಂದು ಸ್ಥಿತ್ಯಂತರದ ಪರಿಸ್ಥಿತಿಯಲ್ಲಿ ಆಲೂರು ವೆಂಕಟರಾವ್ ಎನ್ನುವಂತ ಮುಂಚೂಣಿ ನಾಯಕ ಬರ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ನಾವು ಅವರನ್ನ ಕನ್ನಡದ ಕುಲಪುರೋಹಿತ ಅಂತ ಕರಿತೀವಿ. ಕರ್ನಾಟಕದ ಗತವೈಭವ ಎನ್ನುವಂಥ ಕೃತಿಯನ್ನ ಬರೆದು ನಮ್ಮರೆಲ್ಲ ಎಚ್ಚರಿಸ್ತಾರೆ. ಈಗೆಲ್ಲ ಇತಿಹಾಸ ಹೇಳಿದ್ನಲ್ಲ, ಅಂತ ಭವ್ಯ ಪರಂಪರೆ ಆಗಿರ್ತಕ್ಕಂಥ ಇತಿಹಾಸ ನನ್ನದು. ನಾವು ಕನ್ನಡಿಗರೆಲ್ಲ ಒಗ್ಗೂಡ್ಬೇಕಂತೇಳಿ ಗತವೈಭವ ಅಂತೇಳಿ ಕರ್ನಾಟಕದ ಗತವೈಭವ ಎನ್ನುವಂಥ ಕೃತಿಯನ್ನ ಬರೀತಾರಲ್ಲ, ಏಕೀಕರಣಕ್ಕೆ ಸ್ಫೂರ್ತಿಯನ್ನ ನೀಡ್ತಾರೆ ಎನ್ನುವಂಥದ್ದನ್ನ ಕಾಣ್ತೀವಿ. ಇವರನ್ನ ಭಾಷಾ ರಕ್ಷಕ, ದೇಶ ಸೇವ್ ಧುರೀಣ ಎಂದು ಕರಿತಕ್ಕಂಥ ಇವರನ್ನ ಒಂದು ಪತ್ರಿಕೆಯನ್ನ ತೆಗಿತಾರೆ. ವಾಗ್ಭೂಷಣ ಎನ್ನುವಂಥ ಪತ್ರಿಕೆಯನ್ನ ತೆಗೆದು ನಮ್ಮೆಲ್ಲರನ್ನ ಕನ್ನಡಿಗರನ್ನ ಒಟ್ಟುಗೂಡಿಸುವ ಪ್ರಯತ್ನವನ್ನ ಮಾಡ್ತಾರೆ, ಏಕೀಕರಣದ ರಣಕಹಳೆಯನ್ನ ಊದ್ತಾರೆ ಎನ್ನುವಂತನ ಕಾಣ್ತಾ ಇದೀವಿ. ಇನ್ನೊಬ್ಬ ಮಹನೀಯನನ್ನ ನೆನೆಸ್ಕೊಳ್ಬೇಕು, ಡೆಪ್ಯೂಟಿ chana basava ಎನ್ನುವಂತ ಧಾರವಾಡದಲ್ಲಿ ಶಿಕ್ಷಣಾಧಿಕಾರಿಗಳಿರ್ತಕ್ಕ ಇವರು ಕೂಡ ಹೋರಾಟಕ್ಕೆ ಸ್ಫೂರ್ತಿಯನ್ನ ನೀಡ್ತಾರೆ. ಇವರು ಕಾಲಾವಧಿಯಲ್ಲಿ ಮೂವತ್ತೆರಡು ಇದ್ದ ಕನ್ನಡದ ಶಾಲೆಗಳನ್ನ ಇವರು ಆರುನೂರ ಮೂವತ್ತೆರಡು ಕನ್ನಡ ಶಾಲೆಗಳನ್ನ ತೆರೆದು ಕನ್ನಡದ ಪಸರುಕೆಯನ್ನ, ಕನ್ನಡ ಹರಡುವಿಕೆಯನ್ನ, ಕನ್ನಡದ ಗಟ್ಟಿಗೊಳಿಸುವಿಕೆಯ ಕೆಲಸವನ್ನ ಮಾಡ್ತಾರೆ ಮತ್ತು ಶಿಕ್ಷಣದ ಮೂಲಕ ತರಬೇತಿಯನ್ನ ಕೊಡುವ ಮೂಲಕ ಕೆಲಸವನ್ನ ಮಾಡ್ತಾರೆ ಎನ್ನುವಂಥದ್ದು. ಪ್ರಿಯ ವಿದ್ಯಾರ್ಥಿ, ಇನ್ನೊಬ್ಬ ವ್ಯಕ್ತಿಯನ್ನ ನೆನೆಸ್ಕೊಳ್ಬೇಕು, ಗುದ್ಲೆಪ್ಪ ಹಳ್ಳಿಕೇರಿ ಎನ್ನುವಂತ ಹಾವೇರಿಯ ನೇತಾರ ಈತ. ಈತನನ್ನ ಕರ್ನಾಟಕದ ಉಕ್ಕಿನ ಮನುಷ್ಯ ಅಂತೇಳಿ ಕರಿತಕ್ಕಂಥ ಈತ ಏಕೀಕರಣದಲ್ಲಿ ಅವಿರತವಾಗಿ ಶ್ರಮವನ್ನ ವಹಿಸ್ತಾರೆ ಎನ್ನುವಂಥದ್ದು. ಅದೇ ರೀತಿಯಾಗಿ ಅಂದನಪ್ಪ ದೊಡ್ಡಮೇಟಿ ಎನ್ನುವಂತ ಇವರು ಮದ್ರಾಸ್ ಸರ್ಕಾರದ ಬಾಂಬೆ ಶಾಸನ ಸಭೆಯಲ್ಲಿ ಸದಸ್ಯರಾಗಿರ್ತಾರೆ. ಅವಾಗಿನ ಬ್ರಿಟಿಷ್ ಸರ್ಕಾರದ ಅವಧಿಯಲ್ಲಿ ಇವರು ಕನ್ನಡದಲ್ಲಿ ಭಾಷಣ ಮಾಡುವ ಮೂಲಕ ಏಕೀಕರಣಕ್ಕೆ ಕರೆಯನ್ನ ನೀಡ್ತಾರೆ ಮತ್ತು ರಾಜೀನಾಮೆಯನ್ನ ಕೊಟ್ಟು ಏಕೀಕರಣದ ಚಳುವಳಿಯನ್ನ ತೀವ್ರಗೊಳಿಸುವುದಕ್ಕೆ ಕೆಲಸವನ್ನು ಮಾಡ್ತಾರೆ ಮತ್ತು ಕಲ್ಕಿ ಎನ್ನುವ ಪತ್ರಿಕೆಯನ್ನು ತೆರೆದು ಕನ್ನಡವನ್ನ ಜಾಗೃತಿಗೊಳಿಸುವ ಕೆಲಸವನ್ನು ಮಾಡ್ತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದಲ್ಲಿ ಸ್ಥಾಪನೆಯಾಗುವ ಮೂಲಕ ಹದಿನೆಂಟುನೂರ ತೊಂಬತ್ತರಲ್ಲಿ ಆರ್ ಎಚ್ ದೇಶಪಾಂಡೆ ಮತ್ತು ಕೆ ಶಾಮರಾವ್ ಸೇರಿ ಒಂದು ಸುಂದರವಾದ ಪರಂಪರೆಯನ್ನ ಮತ್ತು ಚಳುವಳಿಯನ್ನ ಕಟ್ಟೋದಕ್ಕೋಸ್ಕರ ಹೋರಾಟವನ್ನ ಮಾಡ್ತಾರೆ. ಅದಕ್ಕಾಗಿ ಇವರು ಅಲ್ಲಿವರೆಗೂ ಹಣಕಾಸಿನ ಸಹಾಯವಿಲ್ಲದೆ ಕೆಲವೊಂದು ಕನ್ನಡದ ಪುಸ್ತಕಗಳು ಅಪ್ರಕಟಿತವಾಗಿರ್ತವೆ. ಆ ಪುಸ್ತಕಗಳನ್ನ ಪ್ರಕಟಿಸಬೇಕು, ಇದರಿಂದ ರಾಜ್ಯದಾದ್ಯಂತ ಜನರಿಗೆ ಮುಟ್ಟಿಸ್ಬೇಕು, ಅದರಿಂದ ಕನ್ನಡ ಜಾಗೃತಿ ಆಗ್ತದೆ, ಕನ್ನಡ ಬೆಳವಣಿಗೆ ಆಗ್ತದೆ ಅಂತ ಹೇಳಿ ಅವರು ಅಂದಿನ ಮೈಸೂರು ಒಡೆಯರಾಗಿರ್ತಕ್ಕಂಥ ಹತ್ತನೆಯ ಚಾಮರಾಜ ಒಡೆಯರ ಹತ್ರ ಹೋಗ್ತಾರೆ. ಮುನ್ನೂರು ರೂಪಾಯಿ ಧನ ಸಹಾಯವನ್ನು ಕೇಳ್ತಾರೆ. ಅವರು ಅದಕ್ಕೆ ಆರು ಸಾವಿರ ರೂಪಾಯಿಗಳನ್ನ ನೀಡ್ತಾರೆ. ಕನ್ನಡದ ಕಟ್ಟುವಿಕೆಗಾಗಿ ಅವರು ಕೂಡ ಶ್ರಮ ವಹಿಸ್ತಾರೆ ಎನ್ನುವಂಥದ್ದನ್ನ ಕಾಣ್ತಾರೆ. ಹೀಗೆ ಕೃತಿಗಳನ್ನ ಪ್ರಕಟಿಸುವ ಮೂಲಕ ಸುಮಾರು ಹತ್ತು ವರ್ಷಗಳಲ್ಲಿ ಇಪ್ಪತ್ತೈದು ಕೃತಿಗಳನ್ನ ಏಕೀಕರಣ ಚಳುವಳಿಗಾಗಿ ಅಪ್ರಕಟಿತ ಕೃತಿಗಳನ್ನ ಪೂರ್ಣ ಮಾಡಿ ಕನ್ನಡ ಕಟ್ಟುವಿಕೆಯ ಕೆಲಸವನ್ನ ಎಲ್ಲ ಮಹಿಳೆಯರು ಮಾಡ್ತಾರೆ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ. ಇತಿಹಾಸ ಮತ್ತು ಸಂಶೋಧನಾ ಮಂಡಳಿ ಎನ್ನುವಂತ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಆಲೂರು ವೆಂಕಟರಾವ್ರವರು ಸ್ಥಾಪನೆ ಮಾಡುವ ಮೂಲಕ ಏಕೀಕರಣ ಚಳುವಳಿಗೆ ದಾಖಲೆಗಳನ್ನ ನೀಡುವ ಮೂಲಕ ಅವರು ಕನ್ನಡ ನಾಡು ನುಡಿಯ ಬಗ್ಗೆ ಶ್ರಮ ವಹಿಸ್ತಾರೆ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ. ಹತ್ತು ಏಕೀಕರಣಗಳ ಸಮ್ಮೇಳನಗಳನ್ನು ನಡೀತವೆ ಪ್ರಿಯ ವಿದ್ಯಾರ್ಥಿಗಳೇ. ಅದರಲ್ಲಿ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ನಡೆದಿರ್ತಕ್ಕಂಥ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಒಂದು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದರ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಕರ್ನಾಟಕದ ಸಿದ್ದಪ್ಪ ಕಂಬಳಿಯವರು ಅಂದು ಬಂದಿರತಕ್ಕಂಥ ಮಹಾತ್ಮ ಗಾಂಧೀಜಿಯವರಿಗೆ ಈ ನಾಡನ್ನ ಕಟ್ಟುವ ಬಗೆಯನ್ನ, ಈ ದೇಶದ ಭಾಷೆಯ ವಿಷಯವನ್ನ ಪ್ರಸ್ತಾಪಿಸಿದಾಗ ಆಗ ಅವರು ಸರ್ವಾನುಮತದಿಂದ ಒಪ್ಪಿಗೆಯನ್ನ ಸೂಚಿಸ್ತಾರೆ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ ಪ್ರಿಯ ವಿದ್ಯಾರ್ಥಿಗಳೇ. ಹೀಗಾಗಿ ಎಸ್ ಕೆ ದಾರ್ ಸಮಿತಿ ಎನ್ನುವಂಥದ್ದು ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ಸ್ಥಾಪನೆ ಆಗ್ತದೆ. ಜೆ ಎನ್ ಲಾಲ್, ಪನ್ನಾಲಾಲ್ ಎನ್ನುವಂಥದ್ದು ಇವರು ಭಾಷಾವಾರು ಪ್ರಾಂತ ರಚನೆ ಆಗ್ಬೇಕೋ ಬೇಡ ಅಂತೇಳಿ ರಚನೆ ಮಾಡಿರ್ತಕ್ಕಂಥ ಈ ಆಯೋಗವು ಭಾಷಾವಾರು ಪ್ರಾಂತ ರಚನೆಗಳು ಬೇಡ, ಆಡಳಿತದ ಅನುಕೂಲಕ್ಕಾಗಿ ಪ್ರಾಂತ ವಿಂಗಡಣೆ ಇರಲಿ ಎಂಬ ವರದಿಯನ್ನು ನೀಡಿತು. ಯಾಕೆ ಇಷ್ಟೊಂದು ಸುದೀರ್ಘವಾಗಿ ಹೋರಾಟ ನಡೀತು ಮತ್ತು ಯಾಕೆ ಈ ರೀತಿಯಾಗಿ ಆ, ಹಿಂದೇಟೆ ಆಗ್ತಾ ಇದ್ರು ಎನ್ನುವಂಥದ್ದು ನೋಡಿದಾಗ ಅಖಂಡ ಭಾರತದ ಏಳಿಗೆಗೆ ಧಕ್ಕೆಯಾಗ್ತದೆ ಎನ್ನುವಂತ ವಿಚಾರದಿಂದ ಇದನ್ನ ಮುಂದೆ ಆಗ್ತಾ ಬರ್ತಾ ಇದ್ರು ಎನ್ನುವಂಥದ್ದು. ಅದೇ ರೀತಿ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಜೆ ವಿ ಪಿ ಸಮಿತಿ ನೆಹರು, ವಲ್ಲಭಾಯ್ ಪಟೇಲ್, ಪಟ್ಟಾಭಿ ಸೀತಾರಾಮಯ್ಯ ಅವರು ಭಾಷಾವಾರು ಪ್ರಾಂತ ಇವರು ಕೂಡ ರಚನೆ ಬೇಡ ಎನ್ನುವಂತ ವಿಚಾರವನ್ನು ವ್ಯಕ್ತಪಡಿಸ್ತಾರೆ. ಒಕ್ಕಟ ವ್ಯವಸ್ಥೆಗೆ ಇದು ಧಕ್ಕೆ ತರ್ತದೆ ಅಂತ ಹೇಳ್ತಾರೆ. ಇದು ಕೂಡ ಏಕೀಕರಣ ತೀವ್ರಗೊಳ್ಳೋದಕ್ಕೆ ಕಾರಣ ಆಗ್ತದೆ. ಆಗ ಹತ್ತೊಂಬತ್ ನೂರ ಐವತ್ತ ಮೂರರಲ್ಲಿ ಮಾ ಆಂಧ್ರ ಪ್ರದೇಶದಲ್ಲಿ ಭಾಷಾವಾರು ಆಧಾರಿತ ರಚನೆಗೆ ಬಹುದೊಡ್ಡ ಕೂಗನ್ನ ಎದ್ದೇಳ್ತದೆ. ಅಲ್ಲಿ ಒಬ್ಬ ಒಬ್ಬ ವ್ಯಕ್ತಿ, ಪೊಟ್ಟಿ ಶ್ರೀರಾಮುಲು ಎನ್ನುವಂತ ವ್ಯಕ್ತಿ ಸುದೀರ್ಘವಾಗಿ ಐವತ್ತೆಂಟು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡು ಅಸುನೀಗ್ತಾನೆ ಎನ್ನುವಂಥದ್ದು ಎಷ್ಟೊಂದು ತೀವ್ರ ಆಗ್ತದೆ ಅಂತ ಹೇಳಿದ್ರೆ, ಇಡೀ ಭಾರತ ದೇಶದಲ್ಲಿ ಒಕ್ಕೂರಲ್ಲಿಂದ ಭಾಷಾವಾರು ಪ್ರಾಂತ ರಾಜ್ಯಗಳ ರಚನೆ ಆಗ್ಬೇಕು ಅಂತೇಳಿ ದೊಡ್ಡ ಗಟ್ಟಿಯ ಧ್ವನಿ ಎದ್ದೇಳ್ತದೆ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ. ಆಗ ಮತ್ತೊಂದು ಸಮಿತಿ ರಚನೆ ಆಗ್ತದೆ, ಫಜಲ್ ಅಲಿ ಯೋಗ ಆಯೋಗ ಹತ್ತೊಂಬತ್ ನೂರ ಐವತ್ತು ಮೂರರಲ್ಲಿ. ಇದು ಭಾಷಾವಾರು ಹದಿನಾರು ರಾಜ್ಯಗಳ ರಚನೆ ಆಗಬೇಕು ಅಂತೇಳಿ ಒಂದು ವರದಿಯನ್ನ ನೀಡ್ತದೆ. ಮೂರು ಕೇಂದ್ರಾಡಳಿತ ಪ್ರದೇಶಗಳು ಇರಬೇಕು ಅಂತ ಆ ವರದಿಯನ್ನ ನೀಡ್ತದೆ. ಆಗ ಈ ವರದಿಯ ಆಧಾರದವಾಗಿ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಂದು ಸಂವಿಧಾನಕ್ಕೆ ಏಳನೇ ತಿದ್ದುಪಡಿ ಆಗುವ ಮೂಲಕ ಭಾಷಾವಾರು ಪ್ರಾಂತಗಳ ರಚನೆ ಪುನರ ವಿಂಗಡಣೆ ಕಾಯ್ದೆಯನ್ನ ಮಾಡಿ ರಾಜ್ಯವನ್ನ ಅಸ್ತಿತ್ವಕ್ಕೆ ತರ್ತಾರೆ. ಆಗ ಹದಿನಾಲ್ಕು ರಾಜ್ಯಗಳು ಭಾಷಾವಾರು ಪ್ರಾಂತವಾಗಿ ವಿಂಗಡಣೆ ಆಗ್ತವೆ. ಅದರಲ್ಲಿ ನನ್ನ ಕರ್ನಾಟಕ, ಹೆಮ್ಮೆಯ ಕರ್ನಾಟಕವು ಒಂದು ಹತ್ತೊಂಬತ್ ನೂರ ಐವತ್ತಾರು ನವೆಂಬರ್ ಒಂದರಂದು ವಿಶಾಲ ಕರ್ನಾಟಕ, ಮೈಸೂರು ಕರ್ನಾಟಕ ಅಸ್ತಿತ್ವಕ್ಕೆ ಬರ್ತದೆ ಎನ್ನುವಂಥ. ಅವಾಗ ಹತ್ತೊಂಬತ್ತು ಜಿಲ್ಲೆಗಳು ನಮ್ಮಲ್ಲಿ ಇರ್ತವೆ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ. ನಂತರ ಬಂದಿರತಕ್ಕಂಥ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಡಿ ದೇವರಾಜ್ ಅರಸ್ರವರು ಇವು ನವೆಂಬರ್ ಒಂದರಂದು ನನ್ನ ನನ್ನ ವಿಶಾಲ ಮೈಸೂರು ಕರ್ನಾಟಕ ರಾಜ್ಯವನ್ನ ಅಖಂಡ ಕರ್ನಾಟಕ ಎನ್ನುವಂಥದ್ರಿಂದ ಕರ್ನಾಟಕ ಅಂದ ಹೆಸರಿನಿಂದ ನಾಮಕರಣ ಮಾಡ್ತಾರೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ರೀತಿಯಾಗಿ ಬೆಳೆದು ಬಂದಿರತಕ್ಕಂಥ ನನ್ನ ಈ ಕರ್ನಾಟಕವು ಎಂತ ಶ್ರೇಷ್ಠ ಎನ್ನುವುದಕ್ಕೆ ಇವತ್ತು ಇಡೀ ದೇಶಕ್ಕೆ ಫ್ಲಾಗ್ ಅನ್ನ ತಯಾರು ಮಾಡ್ತಕ್ಕಂಥ ಕ್ಷೇತ್ರ ಎಲ್ಲಾದರೂ ಇದ್ದರೆ ಅದು ನನ್ನ ಹೆಮ್ಮೆಯ ಕರ್ನಾಟಕದಲ್ಲಿ ಎನ್ನುವಂಥದ್ದು. ಹುಬ್ಬಳ್ಳಿಯ ಬೆಂಗೇರಿ ಎನ್ನುವಂಥ ಪ್ರದೇಶದಲ್ಲಿ ಈ ರಾಷ್ಟ್ರಕ್ಕೆ ಧ್ವಜವನ್ನ ಸರಬರಾಜು ಮಾಡುವಂತ ಒಂದು ಪ್ರದೇಶ ಇದೆ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ ಎನ್ನುವಂಥದ್ದು. ಅದೇ ರೀತಿಯಾಗಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಭಾಷೆ ಯಾವುದಾದರೂ ಇದ್ದರೆ ಅದು ನನ್ನ ಹೆಮ್ಮೆಯ ಕನ್ನಡ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ. ಮತ್ತು ಭಾರತದಲ್ಲಿಯೇ ಅತಿ ಹೆಚ್ಚು ರೇಷ್ಮೆಯನ್ನ ಬೆಳೀತಕ್ಕಂಥ ರಾಜ್ಯ ಯಾವುದಾದರೂ ಇದ್ರೆ ಅದು ನಮ್ಮ ಹೆಮ್ಮೆಯ ಕರ್ನಾಟಕ ಎನ್ನುವಂಥದ್ದು. ಹೀಗೆ ಭಾರತದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯನ್ನು ಹೊಂದಿದ ರಾಜ್ಯ ನನ್ನ ಕರ್ನಾಟಕ, ಹೆಮ್ಮೆಯ ಕರ್ನಾಟಕ. ಭಾರತದ ಜಿ ಡಿ ಪಿಗೆ ಎರಡ್ನೂರ ಇಪ್ಪತ್ತು ಬಿಲಿಯನ್ ಡಾಲರ್ನಷ್ಟು, ಅಂದ್ರೆ ಹದಿನೈದು ಹದಿನೈದು ಲಕ್ಷ ಕೋಟಿ ವಾರ್ಷಿಕ ಆದಾಯವನ್ನ ನನ್ನ ರಾಜ್ಯ ತಂದುಕೊಡ್ತದೆ ಎನ್ನುವಂಥದ್ದನ್ನ ಇಂಥ ಒಂದು ಭವ್ಯ ಪರಂಪರೆಯಲ್ಲಿ ಹುಟ್ಟಿರ್ತಕ್ಕಂಥ ನಾವೇ ಧನ್ಯರು ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ ಪ್ರಿಯ ವಿದ್ಯಾರ್ಥಿಗಳೇ. ಹೀಗೆ ಸುದೀರ್ಘ ಇತಿಹಾಸವನ್ನ ಮನ್ನು ನನ್ನ ರಾಜ್ಯದ ಹೆಮ್ಮೆಯ ಕೊಡುಗೆಯನ್ನು ನೋಡಿದಾಗ ಸಿನಿಮಾ ಕ್ಷೇತ್ರ ಆಗಿರ್ಬೋದು, ಕ್ರೀಡಾ ಕ್ಷೇತ್ರ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ನನ್ನ ದೇಶದ ತ್ರಿವರ್ಣ ಧ್ವಜ ಎತ್ತರದಲ್ಲಿ ಪ್ರಪಂಚದಾದ್ಯಂತ ಹಾರಾಡುವಂತೆ ಮಾಡುವ ಮಾಡಿರ್ತಕ್ಕಂಥ ಭಾಷೆ ಯಾವುದಾದರೂ ಇದ್ದರೆ ಅದು ನನ್ನ ಕನ್ನಡ, ನನ್ನ ಕನ್ನಡಿಗರು ಎನ್ನುವ ಹೆಮ್ಮೆಯ ಭಾವನೆಯೊಂದಿಗೆ ಹೆಮ್ಮೆಯ ಭಾವನೆಯನ್ನ ತಳೆದು ನಾವೆಲ್ಲ ಇಲ್ಲಿಂದ ತೆರಳೋಣ ಎನ್ನುವ ಮಾತುಗಳನ್ನು ಆಡ್ತಾ ನನ್ನ ನನ್ನನ್ನು ಕರೆಸಿ ಈ ನನ್ನ ನಾಲ್ಕು ಮಾತುಗಳನ್ನ ಆಡಲು ಅವಕಾಶವನ್ನ ನೀಡಿರ್ತಕ್ಕಂಥ ತಾಲೂಕು ಆಡಳಿತಕ್ಕೆ ತುಂಬು ಹೃದಯದ ಗೌರವಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.